ಒಥೆಲೋ ನಾಟಕದ ಆಕ್ಟ್ ಎರಡು, ಸೀನ್ ಮೂರು ನ ಪೂರ್ಣ ಸಂಗ್ರಹಣ ಕನ್ನಡದಲ್ಲಿ. ಪೃಷ್ಠಭೂಮಿ. ಈ ದೃಶ್ಯವು ರಾತ್ರಿ ಸೈಪ್ರಸ್ನಲ್ಲಿ ನಡೆಯುತ್ತದೆ. ಒಥೆಲೋ ಮತ್ತು ಅವನ ಸೇನೆ ತುರ್ಕಿಯ ನೌಕೆ ಪಡೆಯನ್ನು ಸೋಲಿಸಿ ಸೈಪ್ರಸ್ಗೆ ತಲುಪಿದ್ದಾರೆ. ಈ ಜಯ ಮತ್ತು ಒಥೆಲೋ ಹಾಗೂ ಡೆಸಡೆಮೊನಾದ ವಿವಾಹವನ್ನು ಹಬ್ಬಿಸೋಕೆ ದೊಡ್ಡ ಪಾರ್ಟಿ ಆಯೋಜಿಸಲಾಗಿದೆ. ಆದರೆ ಹಬ್ಬದ ಹಿನ್ನೆಲೆಯಲ್ಲಿ ಇಯಾಗೋನ ಅಸೂಯೆ ಮತ್ತು ಷಡ್ಯಂತ್ರಗಳು ಬೆಳಕಿಗೆ ಬರುತ್ತವೆ. ಇದು ಪಾತ್ರಗಳ ಜೀವನವನ್ನು ಬದಲಿಸುವ ಒಂದು ಸರಣಿಯನ್ನು ಪ್ರಾರಂಭಿಸುತ್ತದೆ. ದೃಶ್ಯದ ಪ್ರಾರಂಭ. ದೃಶ್ಯದ ಪ್ರಾರಂಭದಲ್ಲಿ ಒಥೆಲೋ ತನ್ನ ನಂಬಿಗಸ್ತ ಲೆಫ್ಟಿನೆಂಟ್ ಕ್ಯಾಸಿಯೋಗೆ ರಾತ್ರಿ ಪಹರೆ ಇಡುವ ಜವಾಬ್ದಾರಿಯನ್ನು ಒಪ್ಪಿಸುತ್ತಾನೆ. ಒಥೆಲೋಗೆ ಕ್ಯಾಸಿಯೋ ಮೇಲೆ ಸಂಪೂರ್ಣ ವಿಶ್ವಾಸ ಇರುತ್ತದೆ. ಡೆಸಡೆಮೊನಾದೊಂದಿಗೆ ಹೊತ್ತಿಗೆ ಕಳೆಯಲು ಒಥೆಲೋ ಮಂಚದ ಕಡೆ ಹೋಗುತ್ತಾನೆ. ಈ ಕ್ಷಣ ಒಬ್ಬ ನಾಯಕನಾಗಿ ಅವನ ಕೆಲಸದ ಮೇಲೆ ಪ್ರೀತಿಯ ಗೆಲುವನ್ನು ತೋರಿಸುತ್ತದೆ. ಆದರೆ ಈ ಸಾಂತುದಾಯಕ ಕ್ಷಣಗಳು ತಾತ್ಕಾಲಿಕವಾಗಿರುತ್ತವೆ, ಏಕೆಂದರೆ ಇಯಾಗೋ ತನ್ನ ಕುತಂತ್ರದ ಪ್ರಾರಂಭವನ್ನು ಮಾಡುತ್ತಾನೆ. ಇಯಾಗೋನ ಷಡ್ಯಂತ್ರದ ಆರಂಭ. ಒಳ್ಳೆಯ ವ್ಯಕ್ತಿಯ ಮುಖವಾಡ ಧರಿಸಿಕೊಂಡಿರುವ ಇಯಾಗೋ ತನ್ನೊಳಗೇ ವಾಂಛೆಗಳ ಬೆಂಕಿ ಹೊತ್ತಿಸಿಕೊಂಡು ಕ್ಯಾಸಿಯೋ ವಿರುದ್ಧ ತನ್ನ ಮೊದಲ ಹೆಜ್ಜೆ ಇಡುತ್ತಾನೆ. ಇಯಾಗೋನು ಕ್ಯಾಸಿಯೋನೊಂದಿಗೆ ಸ್ನೇಹಪೂರ್ಣವಾಗಿ ಮಾತನಾಡಿ ಅವನಿಗೆ ಮದ್ಯಪಾನದ ಆನಂದವನ್ನು ಸವಿಯಲು ಪ್ರೇರೇಪಿಸುತ್ತಾನೆ. ಕ್ಯಾಸಿಯೋ ಪ್ರಾರಂಭದಲ್ಲಿ ಹೇಳುತ್ತಾನೆ, ನಾನು ಜವಾಬ್ದಾರಿ ಹಿಸುಕ ಒಪ್ಪಿಕೊಂಡಿದ್ದೇನೆ, ಮತ್ತು ಪಾನೀಯವನ್ನು ತಿರಸ್ಕರಿಸುತ್ತಾನೆ. ಆದರೆ ಇಯಾಗೋ ತನ್ನ ಮಾತುಗಳಿಂದ ಮತ್ತು ಹಾಸ್ಯದೊಂದಿಗೆ ಕ್ಯಾಸಿಯೋನನ್ನು ಕಡಿಮೆಯಾಗಿ ಪ್ರೋತ್ಸಾಹಿಸುತ್ತಾನೆ. ಅಲ್ಪ ಸಮಯದಲ್ಲೇ ಕ್ಯಾಸಿಯೋ ಮದ್ಯಪಾನ ಮಾಡುತ್ತಾನೆ ಮತ್ತು ನಶೆಗಾಗಿ ತನ್ನ ಶಿಸ್ತನ್ನು ಕಳೆದುಕೊಳ್ಳುತ್ತಾನೆ. ರೋಡ್ರಿಗೊನ ಪ್ರೇರಣೆ. ಇಯಾಗೋನು ಇನ್ನೊಂದು ದಿಕ್ಕಿನಿಂದ ಸಹ ತನ್ನ ನಂಬುಗೆಯ ಸಹಾಯಕರನ್ನು ಆಟಕ್ಕೆ ತರುವ ಪ್ರಯತ್ನವನ್ನು ಪ್ರಾರಂಭಿಸುತ್ತಾನೆ. ರೋಡ್ರಿಗೋ ಡೆಸಡೆಮೊನಾಕ್ಕೆ ತನ್ನ ಪ್ರೀತಿಯಿಂದಲೂ ಮತ್ತು ಇಯಾಗೋನ ಸುಳ್ಳು ಭರವಸೆಗಳಿಂದಲೂ ಮೋಸಹೋಗಿದ್ದವನಾಗಿದ್ದ ಇಯಾಗೋನ ಮಾತುಗಳ ಪ್ರಭಾವಕ್ಕೆ ಒಳಗಾಗುತ್ತಾನೆ. ಇಯಾಗೋನ ಮಾರ್ಗದರ್ಶನದಲ್ಲಿ ರೋಡ್ರಿಗೊನನ್ನು ಕ್ಯಾಸಿಯೋನಿಗೆ ವಿರುದ್ಧವಾಗಿ ನಿಲ್ಲಿಸಲು ಪ್ರಯತ್ನ ಮಾಡುತ್ತಾನೆ. ತೀವ್ರ ಹೋರಾಟದ ಪ್ರಾರಂಭ. ಕ್ಯಾಸಿಯೋನ ನಶೆಯ ಪರಿಣಾಮವಾಗಿ ಅವನು ಕೋಪದ ಜೊತೆ ಮಾತನಾಡುತ್ತಾನೆ. ರೋಡ್ರಿಗೋ ಇಯಾಗೋನ ಪ್ರೇರಣೆಯಿಂದ ಕ್ಯಾಸಿಯೋನನ್ನು ಪ್ರಚೋದಿಸಲು ಪ್ರಯತ್ನಿಸುತ್ತಾನೆ. ಇದು ಹೋರಾಟಕ್ಕೆ ಕಾರಣವಾಗುತ್ತದೆ. ಈ ಹೊಡೆದಾಟದಲ್ಲಿ ಮಂಟಾನೋ, ಸೈಪ್ರಸ್ನ ಗೌರವಾನ್ವಿತ ಅಧಿಕಾರಿ, ಮಧ್ಯಪ್ರವೇಶಿಸಿ ಕ್ಯಾಸಿಯೋನನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತಾನೆ. ಆದರೆ ಕ್ಯಾಸಿಯೋ ತನ್ನ ಸಮತೋಲನ ಕಳೆದುಕೊಂಡು ಮಂಟಾನೋ ವಿರುದ್ಧ ದೈಹಿಕವಾಗಿ ಹೋರಾಟ ಮಾಡುತ್ತಾನೆ. ಈ ಹೊಡೆದಾಟವು ದೊಡ್ಡ ಹದ್ದುಗಾವಲಿಗೆ ಕಾರಣವಾಗುತ್ತದೆ ಮತ್ತು ಶಬ್ದವು ಓಥೆಲೋನ ಗಮನವನ್ನು ಸೆಳೆಯುತ್ತದೆ. ಜನರು ಜಮಾವಣೆಗೊಳ್ಳುತ್ತಾರೆ, ಆದರೆ ಹೊಡೆದಾಟದ ಮೂಲ ಕಾರಣವನ್ನು ಯಾರೂ ಸಮರ್ಪಕವಾಗಿ ವಿವರಿಸಲು ಸಾಧ್ಯವಾಗುವುದಿಲ್ಲ. ಓಥೆಲೋನ ಆಕ್ರೋಶ. ಜಗತ್ತು ಸೋಲಿಸಲು ಸಮರ್ಥನಾಗಿರುವ ನಾಯಕನಾದ ಓಥೆಲೋ ತನ್ನವೇ ಶಿಬಿರದಲ್ಲಿ ಆಗುತ್ತಿರುವ ಅಶಾಂತಿಯನ್ನು ನೋಡಿ ಕೋಪಗೊಂಡು ಆಗಸವನ್ನು ತಲುಪುತ್ತಾನೆ.
ಅವನು ತಕ್ಷಣವೇ ಘೋಷಿಸುತ್ತಾನೆ, ನನಗೆ ಈ ಗದ್ದಲದ ಕಾರಣ ತಿಳಿಸಿ. ಎಲ್ಲರೂ ಮೌನವಾಗಿರುತ್ತಾರೆ, ಏಕೆಂದರೆ ಯಾರಿಗೂ ಸತ್ಯ ಹೇಳುವ ಧೈರ್ಯ ಇಲ್ಲ. ಮಂಟಾನೋ, ತನ್ನ ಗಾಯಗಳಿಂದ ಅಸ್ವಸ್ಥನಾಗಿ, ಕ್ಯಾಸಿಯೋನು ಮದ್ಯಪಾನದಿಂದ ಏನೇನೋ ತಪ್ಪುಗಳು ಮಾಡಿದನಾದರೂ, ಅಲ್ಲಿ ಹೆಚ್ಚಿನ ಟೀಕೆ ಮಾಡದೆ, ಅವನ ವಿವೇಕವನ್ನು ಬಿಚ್ಚಿಡುತ್ತಾನೆ. ಈ ನಡುವೆ, ಯಾಗೋನು ತನ್ನ ನಿಷ್ಠಾವಂತ ಮತ್ತು ಪ್ರಾಮಾಣಿಕ ವ್ಯಕ್ತಿತ್ವವನ್ನು ತೋರಿಸಲು ಪ್ರಯತ್ನಿಸುತ್ತಾನೆ. ಅವನು ಸುಳ್ಳು ಮತ್ತು ಸತ್ಯವನ್ನು ಬೆರೆಸಿ, ಓಥೆಲೋನ ಮನಸ್ಸಿನಲ್ಲಿ ಕ್ಯಾಸಿಯೋನ ಮೇಲಿನ ಸಂಶಯದ ಬೀರನ್ನು ನೆಡುತ್ತಾನೆ. ಓಥೆಲೋ, ತನ್ನ ವಿಶ್ವಾಸವನ್ನು ಹೊಡೆತಕ್ಕೊಳಗಾಗುವಂತೆ ಭಾವಿಸಿ, ಕ್ಯಾಸಿಯೋನನ್ನು ತನ್ನ ಲೆಫ್ಟಿನೆಂಟ್ ಸ್ಥಾನದಿಂದ ವಜಾಗೊಳಿಸುತ್ತಾನೆ. ಇದು ಕ್ಯಾಸಿಯೋಗೆ ಶಾಕ್ ಮತ್ತು ಅವಮಾನಕಾರಿಯಾಗಿದೆ, ಆದರೆ ಯಾಗೋನ ಮೊದಲ ಪಾಠದ ಯಶಸ್ಸನ್ನು ಪುರಸ್ಕರಿಸುತ್ತದೆ. ಕ್ಯಾಸಿಯೋನ ಪಶ್ಚಾತ್ತಾಪ. ಓಥೆಲೋ ಅಲ್ಲಿಂದ ಹೊರಟ ನಂತರ, ಕ್ಯಾಸಿಯೋನು ತಾನು ಮಾಡಿದ ತಪ್ಪನ್ನು ತಿಳಿದು ಪಶ್ಚಾತ್ತಾಪದಲ್ಲಿ ಮುಳುಗುತ್ತಾನೆ. ಲೆಫ್ಟಿನೆಂಟ್ ಸ್ಥಾನ ಕಳೆದುಕೊಳ್ಳುವುದು ಅವನಿಗೆ ಕೇವಲ ಕೆಲಸವನ್ನಷ್ಟೇ ಕಳೆದುಕೊಂಡದ್ದಲ್ಲ, ಅದು ಅವನ ಗೌರವ ಮತ್ತು ಖ್ಯಾತಿಗೆ ದೊಡ್ಡ ಪೆಟ್ಟಾಗಿದೆ. ಈ ವೇಳೆ, ಯಾಗೋ, ಕ್ಯಾಸಿಯೋಗೆ ನಿಜವಾದ ಸ್ನೇಹಿತನಂತೆ ತೋರಿ, ಅವನಿಗೆ ಸಮಾಧಾನ ಹೇಳುತ್ತಾನೆ. ಯಾಗೋ ಕ್ಯಾಸಿಯೋಗೆ ಸಲಹೆ ನೀಡುತ್ತಾನೆ, ನೀನು ಡೆಸಡೆಮೊನಾಗೆ ಭೇಟಿ ನೀಡಿ. ಅವಳು ದಯಾನ್ವಿತ ಮಹಿಳೆ, ಅವಳು ಓಥೆಲೋನಿಗೆ ಮಾತು ಹೇಳಿ ನಿನ್ನನ್ನು ಮರುಸ್ಥಾಪಿಸುವಂತೆ ಮನವೊಲಿಸಬಹುದು. ಕ್ಯಾಸಿಯೋ, ತನ್ನ ತಪ್ಪನ್ನು ಸರಿಪಡಿಸಲು ಬಯಸಿದ ಕಾರಣ, ಈ ಸಲಹೆಯನ್ನು ಒಪ್ಪಿಕೊಳ್ಳುತ್ತಾನೆ. ಆದರೆ ಅವನು ತಿಳಿಯದ ವಿಷಯವೇನೆಂದರೆ, ಇದು ಯಾಗೋನ ಮತ್ತೊಂದು ಕುತಂತ್ರದ ಭಾಗ. ಡೆಸಡೆಮೊನಾ ಮತ್ತು ಕ್ಯಾಸಿಯೋ ನಡುವೆ ನಡೆಯುವ ನೇರ ಮಾತುಕತೆ ಓಥೆಲೋನ ಮನಸ್ಸಿನಲ್ಲಿ ಅಸೂಯೆ ಮತ್ತು ಸಂಶಯದ ಬೀಜಗಳನ್ನು ಬಿತ್ತಲು ಸಹಾಯ ಮಾಡುತ್ತದೆ. ಯಾಗೋನ ಸ್ವಗತ ಸೊಲಿಲೋಕ್ವಿ. ಕ್ಯಾಸಿಯೋ ಅಲ್ಲಿಂದ ಹೊರಟ ನಂತರ, ಯಾಗೋ ತನ್ನ ಸ್ವಗತದಲ್ಲಿ ತನ್ನ ಷಡ್ಯಂತ್ರವನ್ನು ವಿವರಿಸುತ್ತಾನೆ. ಅವನು ತನ್ನ ಷಡ್ಯಂತ್ರದ ಮೊದಲ ಹಂತವನ್ನು ಯಶಸ್ವಿಯಾಗಿ ಮುಗಿಸಿದ ಬಗ್ಗೆ ಸಂತೋಷಪಟ್ಟಿದ್ದಾನೆ. ಕ್ಯಾಸಿಯೋನನ್ನು ಹತೋಟಿ ಕಳೆದುಕೊಂಡು ಅವಮಾನಗೊಳಿಸುವುದು ಯಾಗೋನ ಮೊದಲ ಗುರಿಯಾಗಿದೆ. ಇದೀಗ, ಅವನು ಓಥೆಲೋನ ಮನಸ್ಸಿನಲ್ಲಿ ಡೆಸಡೆಮೊನಾ ಮತ್ತು ಕ್ಯಾಸಿಯೋನ ನಡುವಿನ ಸಂಬಂಧದ ಬಗ್ಗೆ ಅಸೂಯೆ ಮತ್ತು ಸಂಶಯವನ್ನು ಹುಟ್ಟಿಸಲು ಪ್ರಾರಂಭಿಸುತ್ತಾನೆ. ಯಾಗೋ ಹೇಳುತ್ತಾನೆ, ನಾನು ಡೆಸಡೆಮೊನಾಳ ದಯೆ ಮತ್ತು ಓಥೆಲೋನ ಪ್ರೀತಿಯನ್ನೇ ಅವುಗಳ ಮೇಲಸ್ತ್ರವನ್ನಾಗಿ ಬಳಸಿ, ಅವುಗಳನ್ನು ಒಬ್ಬರ ವಿರೋಧವಾಗಿ ಮತ್ತೊಬ್ಬರನ್ನು ಢಿಕ್ಕಿ ಹೊಡೆಯುತ್ತೇನೆ. ಈ ದೃಶ್ಯದ ಮುಖ್ಯ ವಿಷಯಗಳು. ಒಂದು. ಷಡ್ಯಂತ್ರ ಮತ್ತು ದ್ವೇಷ. ಯಾಗೋನ ಷಡ್ಯಂತ್ರ ಈ ದೃಶ್ಯದ ಕೇಂದ್ರಭಾಗವಾಗಿದೆ. ಅವನು ಕ್ಯಾಸಿಯೋ, ರೋಡ್ರಿಗೋ ಮತ್ತು ಓಥೆಲೋನ ಭಾವನೆಗಳನ್ನು ತನ್ನ ಸುಳ್ಳುಗಳನ್ನು ನಂಬಿಸುವ ಮೂಲಕ ಮುಳ್ಳಿನಂತೆ ಬಳಸುತ್ತಾನೆ. ಎರಡು. ಗೌರವ ಮತ್ತು ಕೀರ್ತಿ. ಕ್ಯಾಸಿಯೋ ತನ್ನ ಲೆಫ್ಟಿನೆಂಟ್ ಸ್ಥಾನ ಕಳೆದುಕೊಂಡ ನಂತರ, ಅವನ ಪಶ್ಚಾತ್ತಾಪವು ಗೌರವದ ಅವಶ್ಯಕತೆಯನ್ನು ತೋರಿಸುತ್ತದೆ. ಮೂರು. ಅಸೂಯೆ ಮತ್ತು ಸಂಶಯ. ಈ ದೃಶ್ಯದಲ್ಲಿ ಯಾಗೋ, ಓಥೆಲೋನ ಮನಸ್ಸಿನಲ್ಲಿ ಅಸೂಯೆ ಮತ್ತು ಸಂಶಯದ ಬೀಜವನ್ನು ಬಿತ್ತಲು ಸಿದ್ಧವಾಗುತ್ತಾನೆ, ಇದು ಮುಂದಿನ ಪ್ಲೇನಲ್ಲಿ ಘೋರ ಪರಿಣಾಮಗಳನ್ನು ಉಂಟುಮಾಡುತ್ತದೆ. ನಾಲ್ಕು. ನಶೆ ಮತ್ತು ಶಿಸ್ತು. ಕ್ಯಾಸಿಯೋನ ಅತಿಯಾದ ಮದ್ಯಪಾನದ ಪರಿಣಾಮವು ಅವನನ್ನು ತನ್ನ ಜವಾಬ್ದಾರಿಗಳಲ್ಲಿಂದ ವಜಾಗೊಳಿಸುತ್ತದೆ. ಇದು ಶಿಸ್ತಿನ ಅವ.